ಮಂಡ್ಯ ಸಾಹಿತ್ಯ ಸಮ್ಮೇಳನದಲ್ಲಿ ಸಸ್ಯಾಹಾರದ ಜೊತೆಗೆ ಮಾಂಸಾಹಾರವನ್ನು, ಆಹಾರದಲ್ಲಿರುವ ತಾರತಮ್ಯ ಏನಿದೆ ಸಸ್ಯಾಹಾರ ಮಾಂಸಾಹಾರ ಅನ್ನೋದನ್ನ, ಅದೊಂದು ರೀತಿ ಜನಾಂಗೀಯ ತಾರತಮ್ಯ ಆಗಿದೆ. ಸಸ್ಯಾಹಾರ ಶ್ರೇಷ್ಠ, ಮಾಂಸಾಹಾರ ಕನಿಷ್ಠ ಅನ್ನೋದಾಗ್ಲಿ, ಅಥವಾ ಮಾಂಸಾಹಾರಿಗಳನ್ನ ಕೆಳ ಹಂತದಲ್ಲಿ ನೋಡೋದಾಗ್ಲಿ, ಈ ತರದ ಒಂದು ನಮ್ಮ ನಮ್ಮಲ್ಲೇ ತಾರತಮ್ಯ ಇದೆ. ಅದನ್ನ ಮೇಲು ಕೀಳು ಶ್ರೇಷ್ಠತೆಯ ವ್ಯಸನ ಇದೆ, ಅದನ್ನ ಹೋಗಲಾಡಿಸಲಿಕ್ಕೋಸ್ಕರ ಅಲ್ಲಿ ಮೂಳೆಯನ್ನು ಅದರ ಜೊತೆ ಮಾಂಸಾಹಾರವನ್ನ ಕೊಡಿ ಅಂತೇಳಿ ಒಂದಷ್ಟು ಪ್ರಗತಿಪರ ಚಿಂತಕರು, ಅದರಲ್ಲೂ ಮಂಡ್ಯವನ್ನೇ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಇನ್ನೊಂದು ಕಾರಣ ಏನು ಅಂದ್ರೆ, ಮಂಡ್ಯದಲ್ಲಿ ಸಾಮಾನ್ಯವಾಗಿ ಬಹುತೇಕರು ಸಸ್ಯಾಹಾರಿಗಳು, ಮಾಂಸಾಹಾರಿಗಳು. ಅಲ್ಲಿ ಅದೇ ಅಲ್ಲಿನ ಒಂದು ನೈಜ ನೆಲದ ಆಹಾರ, ಈ ನಾಟಿ ಕೋಳಿ, ಮಟನ್ನು, ಆ ಮತ್ತೆ ಮೊಟ್ಟೆ ಇವೆಲ್ಲವೂ ಇದೆ. ಸೊ ಈ ಸಂದರ್ಭದಲ್ಲಿ ಅಲ್ಲಿ ಹೇಳ್ತಾ ಇದ್ದಾರೆ, ಈಗ ಕೊಡಿ, ಇಷ್ಟು ದಿನ ಕೊಟ್ಟಿಲ್ಲ ನಿಜ, ಈಗ ಕೊಡಿ ಅಂತ ಹೇಳಿ ಹೇಳಿ ಒಂದಷ್ಟು ವಿವಾದನೂ ಆಗಿದೆ. ಎಲ್ರಿಗೂ ನಮಸ್ಕಾರ. ನಾನು ವಿವೇಕಾನಂದ ಎಚ್ ಕೆ. ಇವತ್ತು hulikal nataraj ಅವರ ಯೂಟ್ಯೂಬ್ ಚಾನಲ್ ಅಲ್ಲಿ ಅನಿವಾರ್ಯ ಕಾರಣಗಳಿಂದ ನಾನು ಒಬ್ಬನೇ ಮಾತಾಡಬೇಕಾಗಿದೆ. ಅವರು ಒಂದಷ್ಟು ಕಾರ್ಯದ ಒತ್ತಡದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಲಿಕ್ಕೆ ಆಗ್ತಿಲ್ಲ. ಆ ಇವತ್ತಿನ ನಮ್ಮ ಮುಖ್ಯ ವಿಷಯ ಏನು ಅಂದ್ರೆ, ಮಂಡ್ಯದಲ್ಲಿ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯುತ್ತಿದೆ. ಗೋರುಚ ಎಂದು ಹೆಸರಾದ ಗೋರು ಚನ್ನಬಸಪ್ಪ ಅವರು ಅದರ ಅಧ್ಯಕ್ಷತೆಯನ್ನ ವಹಿಸ್ತಾ ಇದ್ದಾರೆ. ಇದೇ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡರಂದು ಮಂಡ್ಯದಲ್ಲಿ ನಡೆಯಲಿದೆ. ಈ ನಡುವೆ ಎಂದೂ ಇಲ್ಲದ ಒಂದು ವಿಶೇಷ ಒತ್ತಡ ಕೆಲವು ಪ್ರಗತಿಪರ ಚಿಂತಕರಿಂದ ಬಂದಿದೆ. ಏನಪ್ಪಾ ಅಂದ್ರೆ, ಮಂಡ್ಯ ಸಾಹಿತ್ಯ ಸಮ್ಮೇಳನದಲ್ಲಿ ಸಸ್ಯಾಹಾರದ ಜೊತೆಗೆ ಮಾಂಸಾಹಾರವನ್ನು, ಬೇಳೆ ಜೊತೆಗೆ ಮೂಳೆಯನ್ನು ಆ ಸ್ವಲ್ಪ ಮಟ್ಟಿಗೆ ಕೊಡಿ, ಆಹಾರದಲ್ಲಿರುವ ತಾರತಮ್ಯ ಏನಿದೆ ಸಸ್ಯಾಹಾರ ಮಾಂಸಾಹಾರ ಅನ್ನೋದನ್ನ, ಅದೊಂದು ರೀತಿ ಜನಾಂಗೀಯ ತಾರತಮ್ಯ ಆಗಿದೆ. ಸಸ್ಯಾಹಾರ ಶ್ರೇಷ್ಠ, ಮಾಂಸಾಹಾರ ಕನಿಷ್ಠ ಅನ್ನೋದಾಗ್ಲಿ, ಅಥವಾ ಮಾಂಸಾಹಾರಿಗಳನ್ನ ಕೆಳ ಹಂತದಲ್ಲಿ ನೋಡೋದಾಗ್ಲಿ, ಈ ತರದ ಒಂದು ನಮ್ಮ ನಮ್ಮಲ್ಲೇ ತಾರತಮ್ಯ ಇದೆ. ಅದನ್ನ ಮೇಲು ಕೀಳು ಶ್ರೇಷ್ಠತೆಯ ವ್ಯಸನ ಇದೆ, ಅದನ್ನ ಹೋಗಲಾಡಿಸಲಿಕ್ಕೋಸ್ಕರ ಅಲ್ಲಿ ಆ ಅದರ ಜೊತೆ ಮಾಂಸಾಹಾರವನ್ನ ಕೊಡಿ ಅಂತೇಳಿ ಒಂದಷ್ಟು ಪ್ರಗತಿಪರ ಚಿಂತಕರು, ಅದರಲ್ಲೂ ಮಂಡ್ಯವನ್ನೇ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಇನ್ನೊಂದು ಕಾರಣ ಏನು ಅಂದ್ರೆ, ಮಂಡ್ಯದಲ್ಲಿ ಸಾಮಾನ್ಯವಾಗಿ ಬಹುತೇಕರು ಸಸ್ಯಾಹಾರಿಗಳು, ಮಾಂಸಾಹಾರಿಗಳು. ಅಲ್ಲಿ ಅದೇ ಅಲ್ಲಿನ ಒಂದು ನೈಜ ನೆಲದ ಆಹಾರ, ಈ ನಾಟಿ ಕೋಳಿ, ಮಟನ್ನು, ಆ ಮತ್ತೆ ಮೊಟ್ಟೆ ಇವೆಲ್ಲವೂ ಇದೆ. ಸೊ ಈ ಸಂದರ್ಭದಲ್ಲಿ ಅಲ್ಲಿ ಹೇಳ್ತಾ ಇದ್ದಾರೆ, ಈಗ ಕೊಡಿ, ಇಷ್ಟು ದಿನ ಕೊಟ್ಟಿಲ್ಲ ನಿಜ, ಈಗ ಕೊಡಿ ಅಂತ ಹೇಳಿ ಹೇಳಿ ಒಂದಷ್ಟು ವಿವಾದನೂ ಆಗಿದೆ. ಆ ಅಲ್ಲಿನ ಆಹಾರ ಉಸ್ತುವಾರಿಗಳಿಗೆ, ಮಂತ್ರಿಗಳಿಗೆ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಿಗೆ ಮನವಿಯನ್ನು ಕೊಟ್ಟಿದ್ದಾರೆ. ಇದು ಚರ್ಚೆಯಲ್ಲೂ ಇದೆ. ಹಾಗಾದ್ರೆ ಏನು ಮಾಡಬಹುದು? ಮೊದಲನೇದಾಗಿ ನಾವೆಲ್ಲ ಒಂದೇ, ಅದು ಸಾಹಿತ್ಯ ಸಮ್ಮೇಳನ, ಊಟದ ಸಮ್ಮೇಳನ ಅಲ್ಲ. ಆದ್ರೆ ಊಟದ ವ್ಯವಸ್ಥೆ ಕೂಡ ಅಲ್ಲಿ ಇರ್ಬೇಕಾಗುತ್ತೆ. ಯಾಕೆಂದ್ರೆ ಸಾಹಿತ್ಯ ಸಮ್ಮೇಳನದಲ್ಲಿ ಭಾಗವಹಿಸೋರು ಆ ಕಡೆ ಈ ಕಡೆ ಎಲ್ಲ ಕಡೆ ಹೋಗ್ಲಿಕ್ಕಾಗಲ್ಲ, ಅಲ್ಲೇ ಕೂತು ಊಟ ಕೊಡಬೇಕು. ಇಲ್ಲಿವರೆಗೂ ಸಸ್ಯಾಹಾರವನ್ನೇ ಕೊಡ್ತಾ ಬಂದಿದೆ. ಆದ್ರೆ ಇತ್ತೀಚಿನ ದಿನಮಾನಸದಲ್ಲಿ ಸಸ್ಯಾಹಾರವೇ ಶ್ರೇಷ್ಠ ಅಥವಾ ಮಾಂಸಾಹಾರ ಅನ್ನೋದು ಕನಿಷ್ಠ. ಯಾಕೆಂದ್ರೆ ಈ ದೇಶದಲ್ಲಿ ಒಂದು ಅಧ್ಯಯನದ ಪ್ರಕಾರ ಶೇಕಡ ಎಂಬತ್ತೆರಡಕ್ಕೂ ಹೆಚ್ಚು ಜನ ಮಾಂಸಾಹಾರವನ್ನ ಸೇವಿಸ್ತಾರೆ. ಅದೊಂದು ಈ ನೆಲದ ಆ ಒಂದು ಮುಖ್ಯ ಆಹಾರವಾಗಿ ಗುರುತಿಸಲ್ಪಟ್ಟಿದೆ. ಸೊ ಇಂತಹ ಸಂದರ್ಭದಲ್ಲಿ ಮಾಂಸಾಹಾರವನ್ನ ಏಕೆ ದೂರ ತಳ್ಳುತ್ತೀರಿ ಅನ್ನುವ ಪ್ರಶ್ನೆ. ಅಲ್ಲಿ ಹೋಗೋ ಅದು ಸಾಹಿತ್ಯ ಸಮ್ಮೇಳನದ, ಆಹಾರ ಸಮ್ಮೇಳನ ಅಲ್ಲ. ಆದ್ರೆ ಒಂದು ವೇಳೆ ನಾನ್ ವೆಜ್ ಕೊಡೋದಕ್ಕೆ ನಿಮಗೇನು ಸಮಸ್ಯೆ, ನೀವು ತಿನ್ನಬೇಡಿ, ನಾವು ತಿಂತೀವಿ ಅನ್ನುವುದು ಅವರ ಯೋಚನೆ. ಇಲ್ಲಿ ಎರಡು ಮೂರು ರೀತಿಯ ಆ ಚರ್ಚೆಗಳು ವಿವಿಧ ಆಯಾಮಗಳಿದ್ದಾವೆ. ಉದಾಹರಣೆಗೆ ಮನುಷ್ಯನ ದೇಹ ಸಸ್ಯಾಹಾರಕ್ಕಾಗಿ ಮಾಡಲ್ಪಟ್ಟಿದೆ, ಅದರ ಕರುಳು ಮತ್ತು ಬೇರೆ ಬೇರೆ ಆಹಾರ ಕ್ರಮ ಸಸ್ಯಾಹಾರ ಅಂತೇಳಿ ಒಂದು ವರ್ಗ ಹೇಳಿದ್ರೆ, ಇನ್ನೊಂದು ವರ್ಗ ಹೇಳುತ್ತೆ ಇಲ್ಲ ಇಲ್ಲ, ಸಸ್ಯ ಮನುಷ್ಯನ ಈ ಹಲ್ಲುಗಳು ಮತ್ತು ದವಡೆ ಇದನ್ನೆಲ್ಲ ಗಮನಿಸಿದಾಗ ಆತನ ದೇಹ ಮಾಂಸಾಹಾರಕ್ಕಾಗಿಯೇ ಮಾಡಲ್ಪಟ್ಟಿದೆ ಅಂತ ಇನ್ನೊಂದಷ್ಟು ಜನ ಚರ್ಚೆಗಳನ್ನ ಮಾಡ್ತಾರೆ. ಹಾಗಾದ್ರೆ ಯಾವುದು ಸರಿ ಇರ್ಬೋದು, ಯಾವುದು ನಿಜ ಇರ್ಬೋದು? ಖಂಡಿತವಾಗ್ಲೂ ಇತಿಹಾಸದ ಜ್ಞಾನದಿಂದ ಹೇಳ್ತೀನಿ, ನಾಗರಿಕತೆಗಳು ಬೆಳೆದಾಗ ಸಸ್ಯಾಹಾರ ಮಾಂಸಾಹಾರ ಮುಖ್ಯವಾಗಿ ಆಹಾರದ ಆಯ್ಕೆಗಳೇ ಮನುಷ್ಯನಿಗಿರ್ಲಿಲ್ಲ. ಮನುಷ್ಯ ಗೆಡ್ಡೆ ಗೆಣಸನ್ನ ತಿಂದು ಬೆಳೆಸ ಬೆಳೀತಾ ಇದ್ನೋ ಅಥವಾ ಆ ಜಿಂಕೆ ಮೊಲಗಳನ್ನೇನಾದ್ರೂ ಹೊಡೆದು ಸುಟ್ಕೊಂಡು ತಿಂತಾ ಇದ್ನೋ ಏನೋ ಗೊತ್ತಿಲ್ಲ, ಹೇಗೋ ಒಂದೊಂದು ಅವನ ಆತ ಆಹಾರ ಕ್ರಮದಲ್ಲಿ ಅವನಿಗೆ ಏನ್ ಇಷ್ಟನೋ ಹಾಗೆ ಬೆಳ್ಕೊಂಡ್ ಬಂದಿದ್ದಾನೆ. ನಾವು ಇದೇ ಫಸ್ಟ್ ಬಂತು ಇದೇ ಸೆಕೆಂಡ್ ಬಂತು ಅಂತ ಕೋಳಿ ಮೊದ್ಲ ಮೊಟ್ಟೆ ಮೊದ್ಲು ಅನ್ನೋ ಪ್ರಶ್ನೆಯಲ್ಲಿ ಬರಲ್ಲ. ಯಾರಿಗ್ ಏನ್ ಸಿಗ್ತಾ ಇತ್ತು ಅದನ್ನ ತಿನ್ಕೊಂಡು ಬಂದಿದ್ದಾರೆ. ಅಲ್ಲಿ ಅವಾಗ ಒಂದು ಸಂಸ್ಕೃತಿ ಅಂತಿರ್ಲಿಲ್ಲ, ಒಂದು ಆಯ್ಕೆಗಳಿರ್ಲಿಲ್ಲ, ಆ ರೀತಿ ಬೆಳೆದು ಬಂದಿದೆ. ಸೊ ಆ ಕಾರಣಕ್ಕಾಗಿ ಇಲ್ಲಿ ಸಸ್ಯಾಹಾರ ಮಾಂಸಾಹಾರ ಅನ್ನೋದು ಆ ಭೇದ ಏನು ಇರಲೇ ಇಲ್ಲ. ಏನೋ ಒಂದು ಆಹಾರ ತಿಂತಾ ಇದ್ರು ಕೇಳೋರು ಇಲ್ಲ, ಮಾಡೋರು ಇರ್ಲಿಲ್ಲ. ಆಮೇಲೆ ಪ್ರಕೃತಿಯಲ್ಲೂ ಕೂಡ ಅದಿದೆ. ಈಗ ಉದಾಹರಣೆಗೆ ಪ್ರಕೃತಿಯೇ ನೀವು ಸಸ್ಯಾಹಾರಿ ಅನ್ನೋದಾದ್ರೆ huli, ಕರಡಿ, ಆ ಕರಡಿ ಅಂತೀನಿ, huli, ಚಿರತೆ, ಸಿಂಹ ಅಥವಾ ತಿಗಣೆ, ಸೊಳ್ಳೆ, ಇವು ಇವೆಲ್ಲವೂ ಕೂಡ ಮಾಂಸಾಹಾರಿಗಳೇ. ಆ ನಾಯಿ ಇವೆಲ್ಲ ಮಾಂಸಾಹಾರಿಗಳೇ, ಬೆಕ್ಕು, ಹಾಗೆ ಕೆಲವು ಸಸ್ಯಾಹಾರಿ ಪ್ರಾಣಿಗಳು ಇದಾವೆ. ಅಂದ್ರೆ ಅವಕ್ಕೇನ್ ಇಷ್ಟನೋ ಅದನ್ನ ತಿಳ್ಕೊಂಡ್ ಬಂದಿದಾವೆ. ಅದು ಒಂದು ಸಂಪ್ರದಾಯವಾಗಿ ಬೆಳೆದು ಅದ ಅದ ಜೆನೆಟಿಕಲಿನೇ ಅದಕ್ಕೆ ಆ ರೀತಿಯ ಒಂದು ಆ ಇದು ಡೆವಲಪ್ ಆಗೋಗಿದೆ. ಸೊ ಇಂತಹ ಸಂದರ್ಭದಲ್ಲಿ ಸಸ್ಯಾಹಾರ ಶ್ರೇಷ್ಠ ಮಾಂಸಾಹಾರ ಶ್ರೇಷ್ಠ ಅನ್ನುವ ಆ ಚರ್ಚೆಯೇ ಅಷ್ಟೊಂದು ಉತ್ತಮ ಬೆಳವಣಿಗೆ ಏನೂ ಅಲ್ಲ. ಅದು ಅವರವರ ಆಯ್ಕೆ. ಹಾಗೆ ಸಸ್ಯಗಳಿಗೂ ಸಹ ಜೀವ ಇದೆ ಅನ್ನುವಂತಹದನ್ನ ಜಗದೀಶ್ ಚಂದ್ರ ಬೋಸ್ ಹೇಳಿದ್ದಾರೆ. ಸಸ್ಯಗಳದ ಮೂವ್ಮೆಂಟ್ ಇಲ್ಲದೆ ಇರ್ಬೋದು, ನೋವಿನ ಪ್ರತಿಕ್ರಿಯೆ ನಮಗೆ ಕಣ್ಣು ಕಾಣದೇ ಇರ್ಬೋದು, ಆದ್ರೆ ಅವು ಪ್ರತಿಕ್ರಿಯೆ ನೀಡ್ತವೆ ಅನ್ನೋದು ಎಲ್ಲವೂ ಆಗಿದೆ. ಆಮೇಲೆ ಈ ಜಗತ್ತಿನಲ್ಲಿ ಸಂಪೂರ್ಣ ಸಸ್ಯಾಹಾರ ಅಥವಾ ಸಂಪೂರ್ಣ ಮಾಂಸಾಹಾರ ಅನ್ನುವ ಆ ಒಂದು ಭೇದವೇ ಇಲ್ಲ, ಸಾಧ್ಯವೇ ಇಲ್ಲ ಅನ್ನೋಂಥ ವೈಜ್ಞಾನಿಕವಾಗಿ ಕೂಡ ದೃಢಪಟ್ಟಿದೆ. ಯಾಕೆ ಅಂದ್ರೆ ಈಗ ಹಾಲು ಅದು ಪ್ರಾ ಪ್ರಾಣಿಜನ್ಯ ಆಹಾರವೇ, ಆ ಮೊಟ್ಟೆ, ಮೀನುಗಳು ಸಹ ಮಾಂಸಾಹಾರ ಮತ್ತು ಸಸ್ಯಾಹಾರದಲ್ಲಿ ಅಂತ ವ್ಯತ್ಯಾಸಗಳೇನು ಇರೋದಿಲ್ಲ. ಆಮೇಲೆ ಮಾಂಸಾಹಾರ ಅಂದಿದ ತಕ್ಷಣ ಸಾಮಾನ್ಯವಾಗಿ ನಮ್ಮ ದೇಶದಲ್ಲಿ ಹೆಚ್ಚು ಉಪಯೋಗಿಸೋದು ಕುರಿ ಅಥವಾ ಮೇಕೆ, ಕೋಳಿ ಮತ್ತು ಮೀನು, ಇದನ್ನ ಹೆಚ್ಚಾಗಿ ಉಪಯೋಗಿಸ್ತಾರೆ. ಕೆಲವರು ಹಂದಿ ಮತ್ತು ದನದ ಮಾಂಸವನ್ನ ಇನ್ನೊಂದಷ್ಟು ಜನ ಉಪಯೋಗಿಸ್ತಾರೆ, ಅದು ಕಡಿಮೆ. ಆದ್ರೆ ಮೀನು, ಕೋಳಿ, ಮೊಟ್ಟೆ, ಇದು ಆ ಕುರಿ, ಮೇಕೆ ಇದೆಯಲ್ಲ, ಇದನ್ನ ಹೆಚ್ಚಾಗಿ ಸಹಜವಾಗಿ ಯೂಸ್ ಮಾಡ್ತಾರೆ. ಒಂದು ಆಹಾರ ಸರಪಳಿ ಅಂತ ನೋಡಿದ್ರೆ ಶೇಕಡ ಎಂಬತ್ತಕ್ಕೂ ಹೆಚ್ಚು ಜನ ಮಾಂಸಾಹಾರಿಗಳಾಗಿರೋದ್ರಿಂದ ಈಗ ನೀವು ಅದನ್ನ ಇದ್ದಕ್ಕಿದ್ದಂತೆ ನಿಲ್ಲಿಸಿದ್ರೆ ಆಹಾರದ ಇಂಬ್ಯಾಲೆನ್ಸ್ ಅಂತ ಏನ್ ಹೇಳ್ತೀವಿ ಅದು ಆಗುವ ಸಾಧ್ಯತೆ ಇದೆ. ಎರಡನೆಯದಾಗಿ ಸಸ್ಯ ಆರೋಗ್ಯಕರವಾಗಿ ಇರಬೇಕು ಅನ್ನೋದಾದ್ರೆ ಡಾಕ್ಟರ್ಗಳು ಹೇಳೋ ಪ್ರಕಾರ ಅನೇಕರಿಗೆ ನೀವು ಮೀನು ತಿನ್ನಿ, ಮಟನ್ ತಿನ್ನಿ ಅಂತ ಹೇಳ್ತಾರೆ. ಯಾಕೆಂದ್ರೆ ಅನೇಕ ಬಡವರಿಗೆ ಪೌಷ್ಟಿಕಾಂಶಗಳ ಕೊರತೆ ಇರುತ್ತೆ. ಅವರು ತುಪ್ಪ ಆಗ್ಲಿ, ಗೋಡಂಬಿ ದ್ರಾಕ್ಷಿ ಆಗ್ಲಿ, ಈ ರೀತಿ ಪ್ರೋಟೀನ್ ಅನ್ನು ಕೂಡ ಅವರು ಅನೇಕರಿಗೆ ತಿನ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಅವ್ರಿಗೆ ಏನ್ ಸಿಕ್ತು ಅಲ್ಲಿ ಕೋಳಿ ಸಾಕೊಂಡು ಉಚಿತವಾಗಿ, ಯಾಕೆಂದ್ರೆ ಕೋಳಿಯನ್ನ ಎಲ್ಲೋ ಯಾರೋ ಮರಿ ಕೊಟ್ಟಿರ್ತಾರೆ, ಅವ್ರು ಆದಷ್ಟು ಕದೆ ಅದಕ್ಕೇನ್ ದುಡ್ಡು ಖರ್ಚು ಮಾಡೋದ್ ಬೇಡ ಬಿಡ್ತಾರೆ, ಸಾಯಂಕಾಲ ಅದೇ ಬರುತ್ತೆ, ಹೀಗೆ ಎಲ್ಲ ಸಾಕೊಂಡು ಒಂದು ಆಹಾರ ಅವ್ರ ಬದುಕಿನ ಕ್ರಮವಾಗಿ ಮಾಡ್ಕೊಂಡಿದ್ದಾರೆ. ಹಾಲನ್ನ ಹೈನುಗಾರಿಕೆ ಎಲ್ಲ ಇದೆ. ಇಂತಹ ಸಂದರ್ಭದಲ್ಲಿ ಸಸ್ಯಾಹಾರ ಮಾಂಸಾಹಾರದಂತ ವಿಭಜನೆ ಮಾಡಿ ನಾವ್ ಯಾಕೆ ಒಂದು ವಿಭಜಕ ಶಕ್ತಿಗಳ ಕೈಗೆ ಹೋಗಬೇಕು ನಿಮಗಿದೆ. ಈಗ ಉದಾಹರಣೆಗೆ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಈಗ ಏನು ಸಸ್ಯಾಹಾರದ ಮೆನು ಮತ್ತು ಕೇಟರಿಂಗ್ ಮಾಡ್ತಿದ್ದಾರೆ, ಅವ್ರು ಅದ್ರ ಪಾಡಿಗೆ ಅದು ಇರ್ಲಿಲ್ಲ. ಸಸ್ಯಾಹಾರಿಗಳನ್ನು ಗೌರವಿಸ್ಬೇಕು, ನೀವು ಅದನ್ನ ಮಾಂಸಾಹಾರ ಮಾಡಿ ಅಂತ ಹೇಳೋದಿಲ್ಲ. ಆದ್ರೆ ಬೇರೆ ಕೌಂಟ್ರಲ್ಲಿ ಬೇರೆ ಕೇಟರಿಂಗ್ಗೆ ಕೊಟ್ಟೆ ಇನ್ನೊಂದಷ್ಟು ಮಾಂಸಾಹಾರವನ್ನ ಹಾಕಿ ಅವರು ಅದನ್ನ ತಿನ್ನೋದಾದ್ರೆ ನಾವ್ ಯಾಕೆ ಬಲವಂತ ಮಾಡ್ಬೇಕು? ನೀವು ಅದನ್ನ ಮಾಡ್ಬೇಡಿ, ಮಾಂಸಾಹಾರ ನಿಷಿದ್ಧ ಅನ್ನೋದು, ಅದನ್ನ ಕೆಟ್ಟದ್ದು ಅನ್ನೋದು ನಿಷಿದ್ಧ ಏನು? ಸಿಗರೇಟು ಮತ್ತು ಮದ್ಯಪಾನ ಇದೆಯಲ್ಲ, ಇದು ನಿಮ್ಗೆಲ್ಲರಿಗೂ ಗೊತ್ತಿದೆ, ಜಗತ್ತಿನ ಎಲ್ಲ ಕಡೆ ಅದ್ರ ವಿರುದ್ಧ ಧ್ವನಿ ಇದಾವೆ, ಅದರಿಂದ ಅದು ನಿಷಿದ್ಧ. ಆದ್ರೆ ಮಾಂಸಾಹಾರದ ಆಗಲ್ಲ. ಮಾಂಸಾಹಾರ ಅವ್ರು ತಿನ್ನೋದು, ಅವ್ರ ಆಯ್ಕೆ ಸ್ವಾತಂತ್ರ್ಯ, ತಿಂದ್ಕೊಳ್ಳಿ ಬಿಡಿ. ನಾವು ಇರೋದು ಈಗ ನಿಮ್ಗೆ ಕುರಿ ಮೇಲಿರುವ ಪ್ರೀತಿ, ಕೋಳಿ ಮೇಲಿರುವ ಪ್ರೀತಿ, ಹಸು ಮೇಲಿರುವ ಪ್ರೀತಿ, ಹಂದಿ ಮೇಲಿರುವ ಪ್ರೀತಿ, ಅದು ನೀವು ಅದಕ್ಕಿಂತ ಹೆಚ್ಚಿನ ಪ್ರೀತಿ ಮನುಷ್ಯನ, ಇದೊಂದು ನಾಗರಿಕ ಸಮಾಜ, ಈ ಸಮಾಜದಲ್ಲಿ ಮನುಷ್ಯನ ಮೇಲೆ ಇರ್ಬೇಕಾಗುತ್ತೆ ನಿಮಗೆ. ಮನುಷ್ಯನ ಈಗ ನಾವು ವಿಭಜಕರಾಗೋದ್ರೆ ನಾಳೆ ದಿನ ಕುರಿ ಕೋಳಿಗಳನ್ನು ಬೆಳೆಸೋರು ಯಾರು? ಮನುಷ್ಯನೇ ತಾನೆ. ಮನುಷ್ಯ ಚೆನ್ನಾಗಿರ್ಬೇಕಲ್ಲ, ಮೊದಲನೇ ಆದ್ಯತೆ ಮನುಷ್ಯನೇ. ಎಲ್ಲ ಸಕ ವಚನ ಸಾಹಿತ್ಯದಲ್ಲಿ, ವಚನ ಸಂಸ್ಕೃತಿಯಲ್ಲಿ ಸಕಲ ಜೀವಾತ್ಮಗಳಿಗೆ ಲೇಸನ್ನು ಬಯಸು ಅಂತ ಹೇಳ್ತೀವಿ. ಎಲ್ಲೆಲ್ಲಿ ಈಗಲೂ ಕೂಡ ನಾವು ಹುಲಿಯನ್ನ, ಜಿಂಕೆಯನ್ನ, ಬೇರೆ ಬೇರೆಯವನ್ನ ಒಂದಷ್ಟು ಪ್ರಿಸರ್ವ್ ಮಾಡಿ ಇಟ್ಟಿದೀವಿ. ಅವನ್ನೆಲ್ಲ ಅದ್ರ ಮಾಂಸ ತಿನ್ನೋದು ಆ ಕಾನೂನು ಬಾಹಿರ ಆಗಿದೆ. ಯಾಕೆಂದ್ರೆ ಅವು ಅಪರೂಪದ ಪ್ರಾಣಿಗಳು ಅಂತ. ಆ ರೀತಿಯಾದಾಗ ಮಾಡೋಣ. ಆದ್ರೆ ಕುರಿ, ಕೋಳಿ, ಮೀನು, ಹಂದಿ ಇವೆಲ್ಲ ಇದೆಯಲ್ಲ, ಸೊ ಇದು ಇದ್ರ ಬಗ್ಗೆ ಅಂತ ಆ ತರದ್ದೇನು ಅವೇನು ಇದಿಲ್ಲ, ಯಾವುದು ಅದು ಆ ನಶಿಸುತ್ತಿರುವ ಸಂತತಿಯಲ್ಲಿ ಏನು ಸೇರಿಲ್ಲ. ಮಾಂಸಾಹಾರಕ್ಕಾಗಿ ಒಂದಷ್ಟು ಬೆಳೆಸ್ತಾರೆ, ಅದನ್ನ ತಿಂತಾರೆ. ಆ ನನಗೆ ಕೇಳಿಸ್ತಿದೆ ನೀವು ಹೇಳೋದು ಏನಪ್ಪಾ ಅಂದ್ರೆ, ಅದಕ್ಕೆ ನೋವಾಗೋದಿಲ್ವಾ ಹಸು ಅಂತ ದೊಡ್ಡ ಪ್ರಾಣಿ ಅಥವಾ ಕುರಿ ಕೋಳಿಗಳನ್ನ ಪಾಪ ಅವಕ್ಕೂ ಬದುಕಕ್ಕಿರ್ತಾರೆ, ಜೀವ ಕೊಡುವ ಸಾಮರ್ಥ್ಯ ನಿಮ್ಗಿಲ್ಲ ಅಂದ್ಮೇಲೆ ಜೀವ ತೆಗೆಯೋ ಸಾಮರ್ಥ್ಯ ನಿಮ್ಗಿಲ್ವಾ ಅಂತ ನೋಡಿ. ಆ ರೀತಿ ಪ್ರಾಣಿಗಳನ್ನ ವಧೆ ಮಾಡಿದಾಗ ಖಂಡಿತವಾಗ್ಲೂ ನೋವಾಗುತ್ತೆ. ನಾವು ಚಿಕ್ಕ ಮಕ್ಕಳನ್ನ ಮಾಂಸದ ಅಂಗಡಿ, ಕೋಳಿ ಅಂಗಡಿ ಕರ್ಕೊಂಡಾಗ ಅಳ್ತವೆ, ಆ ಕೋಳಿ ಸಾಯಿಸ್ಬೇಡ ಅಂತ. ಆದ್ರೆ ನನಗೆ ಕಬಾಬು ಬೇಕು, ಚಿಕನ್ ಬೇಕು ಅಂತಾರೆ. ಅಂದ್ರೆ ಎಲ್ಲರಿಗೂ ನೋವಾಗುತ್ತೆ. ನೀವೇನು ಮಾಂಸಾಹಾರಿಗಳು ಅಂದ ತಕ್ಷಣ ಸಿಕ್ಕ ಕೋಳಿಯನ್ನ ಮರ್ಸಿಲೆಸ್ ಕಿಲ್ ಮಾಡ್ತಾರೆ ಅಂತೇನಲ್ಲ, ನೋವಿದೆ. ಆದ್ರೆ ಇವತ್ತಿನ ವಾಸ್ತವ ಸಮಾಜಕ್ಕೆ ಬಂದಾಗ ಅದು ಅನಿವಾರ್ಯವಾಗಿದೆ. ಆಹಾರ ಕ್ರಮದಲ್ಲಿ ಮಾಂಸಾಹಾರ ಅನ್ನೋದು, ಅದರಲ್ಲೂ ಮೀನು, ಕುರಿ, ಕೋಳಿ, ಮೇಕೆ, ಮೊಟ್ಟೆ ಇವೆಲ್ಲ, ಹಾಲು ಇದೆಯಲ್ಲ, ಇದು ಅನಿವಾರ್ಯವಾಗಿದೆ. ಇಲ್ಲಿ ದಯೆಯೇ ಧರ್ಮದ ಮೂಲವಯ್ಯ ಅಥವಾ ಯಾವುದೇ ಲಾಜಿಕ್ಗಳನ್ನ ನೀವು ಮಾತಾಡಿದ ನಂತರ ಕೂಡ ಆಹಾರದ ಇಂಬ್ಯಾಲೆನ್ಸ್ ಆಗುತ್ತೆ. ಮತ್ತೆ ಕೆಲವರು ಅನಾವಶ್ಯಕವಾಗಿ ಒತ್ತಡವನ್ನು ಕೂಡ ಹೇಳ್ತಾ ಇದ್ದಾರೆ, ನೀವು ಆ ಮಾಂಸ ತಿನ್ಬೇಡಿ, ನೀವು ಮೊಟ್ಟೆ ತಿನ್ಬೇಡಿ ಅಂತ. ಸೊ ಇದು ಏನಾಗ್ತಾ ಇದೆ, ಈ ಸಮಾಜದ ವಿಭಜನೆಗೆ ಕಾರಣ ಆಗ್ತಾ ಇದೆ. ಸಮಾಜ ಮಾನಸಿಕವಾಗಿ ಒಬ್ಬರನ್ನ ಒಬ್ಬರನ್ನ ನೀವು ತಿನ್ಬೇಡಿ, ನಿಮ್ಮನ್ನ ಗೌರವಿಸೋಣ, ಆದ್ರೆ ನಾವು ಆ ಆಹಾರಕ್ಕಾಗಿಯೇ ಅದನ್ನ ಬೆಳೆಸ್ಕೊಂಡು ತಿನ್ಬೇಕಾದಾಗ ನೀವು ಅಬ್ಜೆಕ್ಷನ್ ಮಾಡಬೇಡಿ ಅಂತ. ಇಲ್ಲಿ ಎಲ್ಲ ಲಾಜಿಕ್ಗಳನ್ನ, ಎಲ್ಲ ಮೌಲ್ಯಗಳನ್ನ ಅಥವಾ ಎಲ್ಲಾ ತರದ ವಾದ ವಿವಾದಗಳನ್ನ ಬದಿಗಿಟ್ಟು ಇವತ್ತಿನ ಪರಿಸ್ಥಿತಿಯಲ್ಲಿ ಯೋಚನೆ ಮಾಡೋದಾದ್ರೆ ಖಂಡಿತವಾಗ್ಲೂ ಸಸ್ಯಾಹಾರ ಅಥವಾ ಮಾಂಸಾಹಾರದಲ್ಲಿ ಅಂತಹ ವ್ಯತ್ಯಾಸ ಇಲ್ಲದೆ ಸಸ್ಯಾಹಾರಿಗಳು ಸಸ್ಯಾಹಾರ ತಿನ್ನಿ, ಮಾಂಸಾಹಾರಿಗಳು ಅವ್ರ ಪಾಡಿಗೆ ಅವ್ರು ತಿನ್ನೋದಾದ್ರೆ ಅವ್ರಿಗೂ ಅವಕಾಶ ಮಾಡಿಕೊಡಿ, ಅದನ್ನ ಭೇದವನ್ನ ಎಣಿಸ್ಬೇಡಿ. ನಿಮಗೆ ಅದಾಗಲ್ಲ ಅಂದ್ರೆ ಅದರಿಂದ ದೂರ ಇರಿ, ಇನ್ನೊಬ್ಬರ ಮೇಲೆ ಒತ್ತಡವನ್ನ ಮಾಡಬೇಡಿ. ಇದು ಮೊದಲನೇದಾಗಿ ಸಾಹಿತ್ಯ ಸಮ್ಮೇಳನ ಅಂತಲ್ಲ, ನಾನೀಗ ಹೇಳ್ತಾ ಇರೋದು ಸಸ್ಯಾಹಾರ ಮಾಂಸಾಹಾರದ ಬಗ್ಗೆ. ಸಾಹಿತ್ಯ ಸಮ್ಮೇಳನ ಆ ತರ ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ಖಂಡಿತವಾಗ್ಲೂ ಭೇದವೆಣಿಸಿ ಇನ್ಯಾರೋ ಕೇಳ್ತಿದ್ದಾರೆ, ಕೇಳಲಿಲ್ಲ ಅಂದ್ರೆ ಪ್ರಾಬ್ಲಮ್ ಇಲ್ಲ, ಬಿಟ್ಕೊಂಡು ಹೋಗ್ಬೋದಾಗಿತ್ತು. ಆದ್ರೆ ಕೇಳ್ತಿದ್ದಾರೆ, ನಮ್ಮ ಆಹಾರ ಈ ನೆಲಮೂಲದ ಆಹಾರ ಮಾಂಸಾಹಾರನೇ, ಅದನ್ನ ಕೊಡಿ ಅಂತ ನಮ್ಮದೇ ಜನ ಒಂದು ಒಂದಷ್ಟು ಜನ ಕೇಳ್ಬೇಕಾದಾಗ ಅವರನ್ನ ನಾವು ಮಾಡಿದಾಗ ಈ ವಿಭಜನಾತ್ಮಕ ಶಕ್ತಿಗಳೇನಿದಾವೆ ಅವು ಹೆಚ್ಚೆಚ್ಚು ಉಪಯೋಗಕ್ಕೆ ಉಪಯೋಗ ದುರುಪಯೋಗ ಪಡಿಸ್ಕೋತಾರೆ. ಇಲ್ಲ ಸಸ್ಯಾಹಾರನೇ ಬೇಕು ಅನ್ನೋ ಹಠ ಆಗ್ಲಿ ಅಥವಾ ಮಾಂಸಾಹಾರನ, ಅದು ಬೇಡ. ನಿಮ್ಮ ಸಸ್ಯಾಹಾರಕ್ಕೆ ಯಾರು ತೊಂದರೆ ಕೊಡೋದಿಲ್ಲ, ನೀವು ಆರಾಮಾಗಿ ಸಸ್ಯಾಹಾರವನ್ನ ನೀವು ಅದನ್ನ ಸಪರೇಟ್ ಆಗಿ ಉಪಯೋಗಿಸಿ. ಈ ಕಡೆ ಮಾಂಸಾಹಾರಿಗಳು ಅವ್ರಿಗೇನ್ ಇಷ್ಟಪಡುತ್ತೋ ಅದನ್ನ ಮಾಡ್ಲಿ, ಹಣಕಾಸಿನೂ ಅದು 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 ಬೇರೆ ಲೆಕ್ಕ ಅದು. ಆದ್ರೆ ಒತ್ತಾಯ ಪೂರ್ವಕವಾಗಿ ದಯವಿಟ್ಟು ಮಾಂಸಾಹಾರ ಸೇವಿಸಬೇಡಿ ಅನ್ನೋದು ತಪ್ಪಾಗುತ್ತೆ. ಯಾರನ್ನು ಒತ್ತಾಯ ಮಾಡೋದು ಬೇಡ. ನಾವು ತಿನ್ನೋದಿಲ್ಲ ಅನ್ನೋದಾದ್ರೆ ನಿಮ್ ಸ್ವಾತಂತ್ರ್ಯ ಇದೆ, ನಿಮ್ಮ ಸ್ವಾತಂತ್ರ್ಯವನ್ನ ಗೌರವಿಸ್ತೀವಿ. ಅವ್ರು ತಿನ್ನೋದಾದ್ರೆ ಬಿಡಿ. ಒಟ್ಟೊಟ್ಟಿಗೆ ಸಾಹಿತ್ಯ ಸಮ್ಮೇಳನದಲ್ಲಿ ಈಗ ಹೋಟೆಲ್ಗಳಲ್ಲಿ ಇರೋದಿಲ್ವಾ, ಎಷ್ಟೋ ಕಡೆ ವೆಜ್ ಬೇಕಂದ್ರೆ ವೆಜ್ ತರ್ತಾರೆ, ನಾನ್ ವೆಜ್ ಬೇಕು ಅಂದ್ರೆ ನಾನ್ ವೆಜ್ ಇಡ್ತಾರೆ. ತೀರಾ ಮಡಿವಂತಿಕೆ ಇದೆಯಲ್ಲ ಅದನ್ನ ಮನೆ ಒಳಗಡೆ ಇಟ್ಕೋಬೇಕಾಗುತ್ತೆ. ತೀರಾ ಮಡಿವಂತಿಕೆ ಈ ಸಮಾಜದ ವಿಭಜನೆಗೆ, ಈ ಸಮಾಜದ ಮೇಲೆ ಒತ್ತಡಕ್ಕೆ ಕಾರಣ ಆಗಬಾರ್ದು. ಆ ಕಾರಣಕ್ಕಾಗಿ ವಾಸ್ತವವಾಗಿ ಎಂಬತ್ತೆರಡು ಪರ್ಸೆಂಟ್ ನಾನ್ ವೆಜಿಟೇರಿಯನ್ಸ್ ಇದ್ದಾರೆ ಈ ದೇಶದಲ್ಲಿ, ಅದನ್ನು ಜ್ಞಾಪಕದಲ್ಲಿ ಇಟ್ಕೊಳ್ಳಿ. ಸೊ ಆ ಕಾರಣಕ್ಕೆ ನಿಮ್ಮನ್ನಂತೂ ಯಾರು ಡಿಸ್ಟರ್ಬ್ ಮಾಡಲ್ಲ, ನಿಮ್ಮ ತೊಂದರೆಗೆ ಬರಲ್ಲ. ನೀವು ಒಳ್ಳೆ ಸಸ್ಯಾಹಾರ ಆರೋಗ್ಯಪೂರ್ಣ ಅನ್ಕೊಂಡು ಸಸ್ಯಾಹಾರನೇ ಮಾಡೋದಾದ್ರೆ ಮಾಡ್ಕೊಂಡೋಗಿ, ಮಾಂಸಾಹಾರಿಗಳಿಗೂ ಕೂಡ ಅವಕಾಶ ಮಾಡ್ಕೊಳ್ಳಿ, ಅವರಿಷ್ಟದ ಆಹಾರವನ್ನ ಮಾಡ್ಲಿ. ಈ ಎಂಬತ್ತೇಳನೆಯ ಸಾಹಿತ್ಯ ಮಂಡ್ಯದ ಸಾಹಿತ್ಯ ಸಮ್ಮೇಳನ ಎಲ್ಲ ವಿವಾದಗಳನ್ನ ಮೀರಿ ಕನ್ನಡ ಭಾಷೆ, ಕನ್ನಡ ನೆಲ, ಕನ್ನಡ ಜಲ, ಆ ಇದರ ಇದ್ರ ಬಗ್ಗೆ, ಕನ್ನಡದ ಬೆಳವಣಿಗೆಯ ಬಗ್ಗೆ, ಕರ್ನಾಟಕದ ಅಭಿವೃದ್ಧಿಯ ಬಗ್ಗೆ ಖಂಡಿತವಾಗಲೂ ಆ ಒಂದು ರೀತಿಯ ಅಭಿವೃದ್ಧಿಯ ಪಥದಲ್ಲಿ ಸಾಗಲಿಕ್ಕೆ ಏನೆಲ್ಲ ಕ್ರಮಗಳನ್ನ ಸಾಹಿತ್ಯ ಸಮ್ಮೇಳನದ ಮುಖಾಂತರ ಮಾಡಬೇಕು, ಆ ರೀತಿ ನಡೀಲಿ ಅಂತ ಹೇಳ್ತಾ ನಾನು ಎಲ್ಲರಿಗೂ ಮತ್ತೊಮ್ಮೆ ಸಾಹಿತ್ಯ ಸಮ್ಮೇಳನಕ್ಕೆ ಶುಭಾಕಾಂಕ್ಷೆಗಳನ್ನ, ಸ್ವಾಗತವನ್ನ ಕೋರ್ತೀನಿ. ನಮಸ್ಕಾರ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವ ಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.